ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಸಿಲಿಕಾನ್ ಸಿಟಿಯಾದ ನಮ್ಮ ಬೆಂಗಳೂರು ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ನಗರಗಳ ಪಟ್ಟಿಯಲ್ಲಿ ಅಗ್ರಶ್ರೇಣಿಯಲ್ಲಿ ಬರುತ್ತದೆ. ಆಧುನಿಕತೆಗೆ ಎಷ್ಟೇ ತೆರೆದುಕೊಂಡಿದ್ದರೂ ಸಹ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಮಾತ್ರ ಬೆಂಗಳೂರು ನಗರ ಎಂದೆಂದಿಗೂ ಬಿಟ್ಟುಕೊಟ್ಟಿಲ್ಲ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಬೆಂಗಳೂರಿನಲ್ಲಿ ಇಂದಿಗೂ ಸಹ ಅನೇಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವಗಳು ನಡೆಯುತ್ತಲೇ ಇರುತ್ತವೆ. ಇಂತಹ ಉತ್ಸವಗಳಲ್ಲಿ ಬೆಂಗಳೂರಿನ ಬಸವನಗುಡಿ ಬಡಾವಣೆಯಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆ ಅಗ್ರಶ್ರೇಣಿಯಲ್ಲಿ ಬರುತ್ತದೆ. ಬೆಂಗಳೂರು ಕರಗ ಎಷ್ಟು ಪ್ರಸಿದ್ಧವೋ ಅಷ್ಟೇ ಪ್ರಸಿದ್ಧಿಯನ್ನು ಪಡೆದಿರುವುದು ಕಡಲೆಕಾಯಿ ಪರಿಷೆ. ಇದು ಬೆಂಗಳೂರಿನ ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧ ಜಾತ್ರಾ ಉತ್ಸವಗಳಲ್ಲಿ ಒಂದಾಗಿದೆ. ಈ ವಾರ್ಷಿಕ ಜಾತ್ರೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ನಡೆಯುತ್ತದೆ. ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಕಡಲೆಕಾಯಿ ಪರಿಷೆ ಬೆಂಗಳೂರಿನ ಪಾರಂಪರಿಕ ಹಬ್ಬ ಮತ್ತು ಈ ಬೆಂಗಳೂರಿನ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಉತ್ಸವ ಎಂದರೆ ತಪ್ಪಾಗಲಾರದು. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವರಿಗೆ ಮತ್ತು ಹಳ್ಳಿಯ ಜಾತ್ರಾ ಮಹೋತ್ಸವಗಳನ್ನು ಬೆಂಗಳೂರಿನಲ್ಲಿ ಕಣ್ತುಂಬಿಕೊಳ್ಳ ಬಯಸುವವರಿಗೆ ಈ ಕಡಲೆಕಾಯಿ ಪರಿಷೆ ಹೇಳಿ ಮಾಡಿಸಿದಂತಹ ಜಾತ್ರೆ. ಈ ವರ್ಷ ಅಂದರೆ ಪ್ರಸ್ತುತ 2025ರಲ್ಲಿ ಬಸವನಗುಡಿಯ ಕಡಲೆಕಾಯಿ ಪರಿಷೆ ನವೆಂಬರ್ 17 ಮತ್ತು 18ರಂದು ನಡೆಯುತ್ತಲಿದೆ. ಈ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಬೆಂಗಳೂರಿನ ಕಡಲೆಕಾಯಿ ಪರಿಷೆಯ ಇತಿಹಾಸವೇನು, ಕಡಲೆಕಾಯಿ ಪರಿಷೆ ಶುರುವಾದದ್ದು ಹೇಗೆ, ಈ ಪರಿಷೆಯಲ್ಲಿ ಏನೇನನ್ನು ನಿರೀಕ್ಷಿಸಬಹುದು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಕಡಲೆಕಾಯಿ ಪರಿಷೆಯ ಇತಿಹಾಸ. ಕಡಲೆಕಾಯಿ ಪರಿಷೆಯ ಇತಿಹಾಸವು ಬಸವನಗುಡಿಯ ದೊಡ್ಡ ಬಸವಣ್ಣ ದೇಗುಲದೊಂದಿಗೆ ತಳುಕು ಹಾಕಿಕೊಂಡಿದೆ. ಬಸವನಗುಡಿ ಬೆಂಗಳೂರು ಮಹಾನಗರದ ಪ್ರತಿಷ್ಠಿತ ಮತ್ತು ಪುರಾತನ ಬಡಾವಣೆಗಳಲ್ಲೊಂದು. ಈ ಪ್ರದೇಶಕ್ಕೆ ಬಸವನಗುಡಿ ಎಂಬ ಹೆಸರು ಬರಲು ಕಾರಣವೇ ಇಲ್ಲಿರುವಂತಹ ಪುರಾತನ ದೊಡ್ಡ ಬಸವಣ್ಣನ ದೇವಾಲಯ. ಎತ್ತರದ ಗುಡ್ಡವೊಂದರ ಮೇಲೆ ನೆಲೆಸಿರುವ ಈ ದೇಗುಲದಲ್ಲಿ 15 ಅಡಿ ಎತ್ತರ ಮತ್ತು 20 ಅಡಿ ಉದ್ದದ ದೊಡ್ಡ ಬಸವಣ್ಣನ ದೇಗುಲವಿದೆ. ಇದು ನಮ್ಮ ರಾಜ್ಯದಲ್ಲಿರುವ ಅತಿದೊಡ್ಡ ನಂದಿಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಕಪ್ಪು ಶಿಲೆಯ ಬಸವನ ವಿಗ್ರಹ ಉದ್ಭವ ಮೂರ್ತಿ ಎಂಬ ಪ್ರತೀತಿ ಇದೆ. ಶಿವದೇವರ ವಾಹನ ಬಸವನೇ ಇಲ್ಲಿಗೆ ಆಗಮಿಸಿ ಶಿಲೆಯಾದ ಎಂಬ ಉಲ್ಲೇಖವಿದೆ. ನಮ್ಮ ಬೆಂಗಳೂರು ನಗರ ನಿರ್ಮಾತೃ ನಾಡಪ್ರಭುಗಳಾದ ಕೆಂಪೇಗೌಡರು 1537ರಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಈ ದೇಗುಲದ ಇತಿಹಾಸವನ್ನು ನೋಡುವುದಾದರೆ, ಬೆಂಗಳೂರು ಮಹಾನಗರದ ಭಾಗವಾಗುವ ಮೊದಲು ಈ ಬಸವನಗುಡಿ ಪ್ರದೇಶವು ಸುಂಕೇನಹಳ್ಳಿ ಎಂಬ ಗ್ರಾಮವಾಗಿತ್ತು.
ಇದರ ಸುತ್ತಮುತ್ತ ಹೊಸಕೆರೆಹಳ್ಳಿ, ಗುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ ಮೊದಲಾದ ಗ್ರಾಮಗಳಿದ್ದವು. ಈ ಎಲ್ಲ ಪ್ರದೇಶಗಳಲ್ಲಿ ಜನರು ಹೆಚ್ಚಾಗಿ ಕಡಲೆಕಾಯಿಯನ್ನು ಬೆಳೆಯುತ್ತಲಿದ್ದರು. ಕಾರ್ತಿಕ ಮಾಸದಲ್ಲಿ ಇನ್ನೇನು ಕಡಲೆಕಾಯಿ ಬೆಳೆ ಕಟಾವಿಗೆ ಬಂದಿತೆಂಬ ಸಮಯದಲ್ಲಿಯೇ ಒಮ್ಮೆ ರೈತರಿಗೆ ಸಂಕಷ್ಟವೊಂದು ಎದುರಾಗುತ್ತದೆ. ಎಲ್ಲಿಂದಲೋ ಬಂದಂತಹ ಬಸವ ರಾತ್ರಿಯ ಸಮಯದಲ್ಲಿ ರೈತರ ಹೊಲಗಳಿಗೆ ನುಗ್ಗಿ ರೈತರು ಕಷ್ಟಪಟ್ಟು ಬೆಳೆಸಿದಂತಹ ಕಡಲೆಕಾಯಿಯನ್ನು ತಿಂದು ಹೋಗುತ್ತಲಿರುತ್ತದೆ. ಬಸವ ಎಂದರೆ ನಂದಿ. ಬಸವನ ಕಾಟದಿಂದ ಬೇಸತ್ತಂತಹ ರೈತರು ಒಂದು ರಾತ್ರಿ ತಮ್ಮ ಗದ್ದೆಗಳಲ್ಲಿ ಕಾವಲನ್ನು ಕಾಯುತ್ತಾ ಕುಳಿತಿರುತ್ತಾರೆ. ರೈತರ ನಿರೀಕ್ಷೆಯಂತೆಯೇ ಬಸವ ಆ ರಾತ್ರಿಯೂ ರೈತರ ಹೊಲಗಳಿಗೆ ಕಡಲೆಕಾಯಿ ತಿನ್ನಲು ಆಗಮಿಸುತ್ತದೆ. ಆದರೆ ಕೋಲುಗಳೊಂದಿಗೆ ಕಾದು ಕುಳಿತಿದ್ದಂತಹ ರೈತರನ್ನು ನೋಡಿ ಗಾಬರಿಗೊಂಡು ಓಡತೊಡಗುತ್ತದೆ. ಆ ರೈತರೂ ಸಹ ಆ ಬಸವನನ್ನೇ ಅಟ್ಟಿಸಿಕೊಂಡು ತೆರಳುತ್ತಾರೆ. ಆ ಸಮಯದಲ್ಲಿ ಬಸವ ಓಡಿ ಬಂದು ಒಂದು ಗುಡ್ಡವನ್ನೇರಿ ಕಲ್ಲಾಗಿ ಹೋಗುತ್ತದೆ. ಆ ಬಸವನ ಬೆನ್ನತ್ತಿದ್ದಂತಹ ರೈತರು ಈ ಸೋಜಿಗವನ್ನು ಕಣ್ಣಾರೆ ಕಾಣುತ್ತಾರೆ. ನಂತರ ಇದು ಸಾಮಾನ್ಯ ಬಸವನಲ್ಲ, ಶಿವದೇವರ ವಾಹನ ನಂದಿಯೇ ಧರೆಗಿಳಿದು ಬಂದಿದೆ. ಇಂತಹ ದೈವಿಕ ನಂದಿಯನ್ನು ಹೊಡೆಯಲು ಹೋಗಿ ನಾವೆಲ್ಲ ಎಂತಹ ತಪ್ಪನ್ನು ಮಾಡಿದೆವು ಎಂದು ರೈತರೆಲ್ಲ ಪಶ್ಚಾತ್ತಾಪ ಪಡುತ್ತಾರೆ. ಕಲ್ಲಾಗಿ ಪರಿವರ್ತನೆಯಾದ ಬಸವನಿಗೆ ಸಣ್ಣ ದೇಗುಲವನ್ನು ಕಟ್ಟಿ ಪೂಜಿಸಲು ಪ್ರಾರಂಭಿಸಿದ ರೈತರು ತಾವು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತಾರ್ಥವಾಗಿ ತಾವು ಬೆಳೆದ ಕಡಲೆಕಾಯಿಯ ಮೊದಲ ಬೆಳೆಯನ್ನು ತಂದು ಬಸವದೇವರಿಗೆ ಅರ್ಪಿಸಲು ಪ್ರಾರಂಭಿಸುತ್ತಾರೆ. ಕಾಲಕ್ರಮೇಣವಾಗಿ ಬೆಂಗಳೂರು ನಗರ ನಿರ್ಮಾತೃಗಳಾದ ಕೆಂಪೇಗೌಡರು ಇಲ್ಲಿಗೆ ಆಗಮಿಸಿ ಜನರು ಪೂಜಿಸುತ್ತಿದ್ದ ಸಣ್ಣ ದೇಗುಲದಲ್ಲಿರುವ ಬಸವಣ್ಣನಿಗೆ ಉತ್ತಮವಾದ ದೇವಸ್ಥಾನವನ್ನು ನಿರ್ಮಿಸುತ್ತಾರೆ. ಹೀಗೆ ನೂರಾರು ವರ್ಷಗಳ ಹಿಂದಿನಿಂದಲೂ ರೈತಾಪಿ ವರ್ಗದ ಜನರು ತಾವು ಬೆಳೆದಿರುವ ಕಡಲೆಕಾಯಿಯನ್ನು ತೆಗೆದುಕೊಂಡು ಬಂದು ಪ್ರತಿ ವರ್ಷವೂ ದೊಡ್ಡ ಬಸವಣ್ಣನಿಗೆ ಮತ್ತು ಸಮೀಪದಲ್ಲೇ ಇರುವಂತಹ ದೊಡ್ಡ ಗಣಪತಿ ದೇವರಿಗೆ ಅರ್ಪಿಸಿ ಜಾತ್ರೆಯನ್ನು ನಡೆಸಿಕೊಂಡು ಬರುತ್ತಲಿದ್ದಾರೆ. ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಬಸವನಗುಡಿಯ ಸಮೀಪದಲ್ಲಿ ಯಾವುದೇ ರೀತಿಯ ಕಡಲೆಕಾಯಿ ಗದ್ದೆಗಳು ಕಾಣಸಿಗುವುದಿಲ್ಲ. ಆದರೆ ಈ ಜಾತ್ರೆಯ ಸೊಗಡು ಮಾತ್ರ ಹಾಗೆಯೇ ಉಳಿದುಕೊಂಡಿದೆ. ಮತ್ತೊಂದು ಆಶ್ಚರ್ಯದ ಸಂಗತಿ ಎಂದರೆ ಕಲ್ಲಾಗಿ ಬದಲಾದ ಬಸವಣ್ಣ ಗಾತ್ರದಲ್ಲಿ ಬೆಳೆಯುತ್ತಾ ಇರುತ್ತಾರೆ. ಇನ್ನು ಆತ ಬೆಳೆದರೆ ಪೂಜಿಸಲು ಆಗುವುದಿಲ್ಲವೆಂದು ಸ್ಥಳೀಯರು ಭಾವಿಸಿ ಬಸವಣ್ಣ ದೇವರ ತಲೆಯ ಮೇಲೆ ಮೊಳೆಯೊಂದನ್ನು ಹೊಡೆಯುತ್ತಾರೆ. ಅಂದಿನಿಂದ ಈ ಬಸವಣ್ಣ ದೇವರ ಬೆಳವಣಿಗೆ ನಿಂತಿದೆಯಂತೆ. ಈ ಮೊಳೆ ತ್ರಿಶೂಲದ ರೂಪದಲ್ಲಿದ್ದು ಇಂದಿಗೂ ಸಹ ಬಸವಣ್ಣ ದೇವರ ತಲೆಯ ಮೇಲೆ ಆ ಮೊಳೆಯನ್ನು ನಾವು ಕಾಣಬಹುದಾಗಿದೆ. ಕಡಲೆಕಾಯಿ ಪರಿಷೆಯಲ್ಲಿ ಏನೇನನ್ನು ನಿರೀಕ್ಷಿಸಬಹುದು? ಕಾರ್ತಿಕ ಮಾಸದ ಸೋಮವಾರಗಳು ಶಿವದೇವರಿಗೆ ಪ್ರಿಯವಾದಂತಹ ದಿನಗಳಾಗಿವೆ. ಹಾಗಾಗಿಯೇ ಶಿವದೇವರ ವಾಹನ ನಂದಿಗೆ ಕಾರ್ತಿಕ ಸೋಮವಾರ ಅತ್ಯಂತ ಪ್ರಿಯಕರವಾದಂತಹ ದಿನ.
ಇದೇ ಕಾರಣಕ್ಕೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರಗಳಂದು ಕಡಲೆಕಾಯಿ ಪರಿಷೆಯನ್ನು ನಡೆಸುವಂತಹ ಪರಿಪಾಠ ನಡೆದು ಬಂದಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೆಯ ಸೋಮವಾರ ಮತ್ತು ಮಂಗಳವಾರದಂದು ಬಸವನಗುಡಿ ಕಡಲೆಕಾಯಿ ಪರಿಷೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಬಸವನಗುಡಿಯ ದೊಡ್ಡ ಬಸವಣ್ಣ ಮತ್ತು ದೊಡ್ಡ ಗಣೇಶ ದೇವರಿಗೆ ಕಡಲೆಕಾಯಿಯಿಂದ ಅಭಿಷೇಕ ಮತ್ತು ಕಡಲೆಕಾಯಿ ಬೀಜದ ಅಲಂಕಾರವನ್ನು ಮಾಡಲಾಗಿರುತ್ತದೆ. ಅಧಿಕೃತವಾಗಿ 2 ದಿನಗಳು ನಡೆದರೂ ಸಹ ಶನಿವಾರದಿಂದಲೇ ಪರಿಷೆಯ ಸಂಭ್ರಮ ಬಸವನಗುಡಿ ಉದ್ದಕ್ಕೂ ಪ್ರಾರಂಭವಾಗಿರುತ್ತದೆ. ಈ ಜಾತ್ರಾ ಮಹೋತ್ಸವದ ಸಂಭ್ರಮ ಪರಿಷೆ ಮುಗಿದರೂ ಸಹ ನಂತರದ ಒಂದು ವಾರದವರೆಗೂ ಸಹ ಇರುತ್ತದೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಕರ್ನಾಟಕದ ಚಿಂತಾಮಣಿ, ಶ್ರೀನಿವಾಸಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಮಾಗಡಿ, ಮಂಡ್ಯ, ಮೈಸೂರು, ತುಮಕೂರು, ಕುಣಿಗಲ್ ಹೀಗೆ ನಾನಾ ಭಾಗಗಳಿಂದ ರೈತಾಪಿ ವರ್ಗದ ಜನರು ತಾವು ಬೆಳೆದ ಕಡಲೆಕಾಯಿಯೊಂದಿಗೆ ಆಗಮಿಸಿ ಅವನ್ನೆಲ್ಲ ಮೊದಲು ದೊಡ್ಡ ಬಸವಣ್ಣ ಮತ್ತು ದೊಡ್ಡ ಗಣಪತಿ ದೇವರಿಗೆ ಅರ್ಪಿಸಿ ನಂತರ ಮಾರಾಟ ಮಾಡುತ್ತಾರೆ. ಇದು ನಮ್ಮೆಲ್ಲರ ಸಂಸ್ಕೃತಿಯ ಭಾಗವಾಗಿರುವುದರಿಂದ ಕಡಲೆಕಾಯಿ ಪರಿಷೆಗೆ ಆಗಮಿಸುವ ಭಕ್ತಾದಿಗಳೆಲ್ಲ ಕನಿಷ್ಠ ಪಕ್ಷ ಒಂದು ಸೇರು ಕಡಲೆಕಾಯಿಯನ್ನಾದರೂ ಖರೀದಿ ಮಾಡಿ ಮನೆಗೆ ಒಯ್ಯುತ್ತಾರೆ. ಇದರಿಂದ ಪರೋಕ್ಷವಾಗಿ ನಮ್ಮ ರೈತಾಪಿ ವರ್ಗದ ಜನರಿಗೆಲ್ಲ ಉತ್ತಮವಾದ ವ್ಯಾಪಾರಕ್ಕೆ ಮಾರುಕಟ್ಟೆ ದೊರೆಯುತ್ತದೆ. ಕಡಲೆಕಾಯಿ ಪರಿಷೆಯಲ್ಲಿ ಪಾಲ್ಗೊಂಡು ಕಡಲೆಕಾಯಿಯನ್ನು ಸವಿದರೆ ದೊಡ್ಡ ಬಸವಣ್ಣರು ತೃಪ್ತರಾಗುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಕಡಲೆಕಾಯಿ ಪರಿಷೆಯಲ್ಲಿ ನಾನಾ ತಳಿಯ ಹಾಗೂ ನಾನಾ ಗಾತ್ರದ ಕಡಲೆಕಾಯಿಗಳನ್ನು ಕಾಣಬಹುದು. ಸಾಯಂಕಾಲದ ಸಮಯವಾಗುತ್ತಲಿದ್ದಂತೆಯೇ ಪರಿಷೆಯ ಸಂದರ್ಭದಲ್ಲಿ ದೇವಸ್ಥಾನ ಮತ್ತು ಸುತ್ತಮುತ್ತಲ ಬೀದಿಗಳು ದೀಪಾಲಂಕಾರಗಳಿಂದ ಕಂಗೊಳಿಸಲು ಪ್ರಾರಂಭಿಸುತ್ತವೆ. ದೊಡ್ಡವರನ್ನು ಮಕ್ಕಳನ್ನಾಗಿಸುವ ಬಲೂನುಗಳು, ದೊಡ್ಡ ದೊಡ್ಡ ಹಪ್ಪಳಗಳು, ಐಸ್ ಕ್ರೀಮ್ಗಳು, ಸೀಬೆಕಾಯಿ, ಸೌತೆಕಾಯಿ, ಕಡಲೆಪೂರಿ, ಬೆಂಡು, ಬತ್ತಾಸು ಹೀಗೆ ತರಹೇವಾರಿ ತಿಂಡಿ ಮಳಿಗೆಗಳು, ಕಣ್ಮನ ಸೆಳೆಯುವ ಅಲಂಕಾರಿಕ ವಸ್ತುಗಳು, ಮಹಿಳೆಯರ ಅಲಂಕಾರಿಕ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು ಎಲ್ಲವೂ ಸಹ ಈ ಕಡಲೆ ಪರಿಷೆಯಲ್ಲಿ ದೊರೆಯುತ್ತವೆ. ಸುತ್ತುವ ಜೋಕಾಲಿಗಳು, ಕೊಲಂಬಸ್, ಜೈಂಟ್ ವೀಲ್ಗಳು ಸಹ ಜಾತ್ರೆಯ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಬಸವನಗುಡಿಗೆ ತಲುಪಲು BMTC ಜೊತೆಗೆ ಮೆಟ್ರೋ ವ್ಯವಸ್ಥೆಯೂ ಸಹ ಇದೆ. ನ್ಯಾಷನಲ್ ಕಾಲೇಜಿನ ನಿಲ್ದಾಣ ಬಸವನಗುಡಿ ಸಮೀಪದ ಮೆಟ್ರೋ ನಿಲ್ದಾಣವಾಗಿದೆ. ನ್ಯಾಷನಲ್ ಕಾಲೇಜು ಮೆಟ್ರೋ ನಿಲ್ದಾಣ ಬಸವನಗುಡಿಯಿಂದ ಕೇವಲ 1 ರಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಈ ಮೆಟ್ರೋ ಸ್ಟೇಷನ್ನಿಂದ ಕಾಲ್ನಡಿಗೆಯಲ್ಲಿಯೇ ಬಸವನಗುಡಿಗೆ ತಲುಪಿ ಪರಿಷೆಯಲ್ಲಿ ಪಾಲ್ಗೊಳ್ಳಬಹುದು. ಆತ್ಮೀಯರೇ, ತಾವು ಸಹ ಬೆಂಗಳೂರಿನ ಅತಿದೊಡ್ಡ ಜಾತ್ರೆ ಎನಿಸಿಕೊಂಡಿರುವ ಬಸವನಗುಡಿಯ ಕಡಲೆಕಾಯಿ ಪರಿಷೆಯಲ್ಲಿ ಪಾಲ್ಗೊಂಡು ಬೆಂಗಳೂರಿನ ಯಾಂತ್ರಿಕ ಬದುಕಿಗೆ ಒಂದು ಅಲ್ಪ ವಿರಾಮವನ್ನು ನೀಡಿ ಅದ್ಭುತವಾದ ಅನುಭವವನ್ನು ಪಡೆದುಕೊಳ್ಳಬಹುದು ಎಂಬ ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.